ಹಾಯ್, ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಶೇಷತೆ ಅಂದರೆ, ನೀವು ತಮ್ಲೈನ್ ಆಲ್ರೆಡಿ ನೋಡಿರ್ತೀರ, ಅದೇ ವಿಶೇಷತೆ ಇರುತ್ತೆ. ವಿಶೇಷತೆ ಏನಿಲ್ಲ, ತುಂಬ ಲಾಂಗ್ ಅಂತ ಏನಿಲ್ಲ. ಸೊ ಒಂದು ವಿಶೇಷತೆ ಮಾಡೋಣ, ಇಲ್ಲ ಅಂತ ಅಲ್ಲ. ವಿಶೇಷತೆ ನಾವು ಮಾಡಿದ್ರೆ ವಿಶೇಷತೆ, ನಾವು ಮಾಡದಿದ್ರೆ ವಿಶೇಷತೆ ಇಲ್ಲ. ಓಕೆ, I hope ಚೆನ್ನಾಗಿದ್ದೀರ ಎಲ್ಲರೂ ಅಂತ ನಾನು ಅಂದ್ಕೊಂಡು ನನ್ನ ವಿಶೇಷತೆಯನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಏನಂದರೆ ಇವತ್ತು ನಾನೇನು ಹೇಳಿಕೊಟ್ಟಿದ್ದೀನಿ ಅಂತಂದರೆ ಅದು ಕೆನರಾ ಬ್ಯಾಂಕ್ ಇದು. ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಎಲ್ಲೂ ಸ್ಕಿಪ್ ಮಾಡಿದ್ರಿ ಅಂದರೆ ನಿಮಗೆ ವಿಡಿಯೋ ತುಂಬ ಹೆಲ್ಪ್ಫುಲ್ ಇದೆ, ಆ ವಿಡಿಯೋ ನಿಮಗೆ ಮಿಸ್ ಆಗುತ್ತೆ. ಇನ್ಫಾರ್ಮೇಷನ್ನು ಅರ್ಧ ಅರ್ಧದಲ್ಲಿ ನೋಡಬೇಡಿ. ಅರ್ಧದಲ್ಲಿ ನೀವು ವಿಡಿಯೋ ನೋಡಿದ್ರಿ ಅಂದರೆ ನಿಮಗೆ ಇನ್ಫಾರ್ಮೇಷನ್ ಕೂಡ ಕಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ಏನಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡುವವರೆಲ್ಲ ನಿಮಗೆ ನೆಕ್ಸ್ಟ್ ಮಾಹಿತಿ, ಒಳ್ಳೊಳ್ಳೆ ಮಾಹಿತಿ ನಾನು ಕೊಡ್ತಾ ಹೋಗ್ತೀನಿ. ಬೆಲ್ ಐಕಾನ್ ಮಾಡಿ. ನೆಕ್ಸ್ಟ್ ಎರಡನೇದೇನೆಂದರೆ, ಯಾರು ನೋಡ್ತಾ ಇದ್ದೀರೋ ಅವರೆಲ್ಲರೂ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನನ್ನು ಎನ್ಕರೇಜ್ ಮಾಡಿ. ನಿಮ್ಮೆಲ್ಲರ ಧನ್ಯವಾದದಿಂದ ನನಗೆ 1000 ಸಬ್ಸ್ಕ್ರೈಬರ್ ಆಗಿದೆ. ಇನ್ನೇನು 4000 ವ್ಯೂಸ್ ಆಗಬೇಕು. ಅದು ನಿಮ್ಮೆಲ್ಲರಿಗೂ thanks ಹೇಳೋಕ್ಕೆ ಒಂದು ಸ್ಮಾಲ್ ಇದು ಅಂತ ಅಂದ್ಕೊಳ್ತೀನಿ. ಓಕೆ, ನೆಕ್ಸ್ಟ್ ಏನಂದರೆ ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಮಾಡಿ ಅಂತ ಹೇಳಿ ತಮ್ಮ ಲೈನಲ್ಲಿ ಇತ್ತು. ಏನಪ್ಪ ಇದು ಕೆನರಾ ಬ್ಯಾಂಕಲ್ಲಿ ನಮ್ಮ ಇವರೇನು ಕೆನರಾ ಬ್ಯಾಂಕ್ ಪ್ರಮೋಟ್ ಮಾಡೋಕ್ಕೆ ಬಂದಿದ್ದಾರಾ, ಇವ್ರು ಯಾಕೆ ಕೆನರಾ ಬ್ಯಾಂಕ್ ಪ್ರಮೋಟ್? ಸೊ ನೋ, ನನಗೆ ಯಾವ ಪ್ರಮೋಟಿಂಗು ಯಾವ ಇಂಟ್ರೆಸ್ಟು ನನಗಿಲ್ಲ. ಯಾಕೆಂದರೆ ಪ್ರಮೋಟ್ ಮಾಡೋಕ್ಕೆ ನನ್ನದೇ ಬಿಸ್ನೆಸ್ ಇದೆ, ನಾನೇ ಮಾಡ್ಕೊಳ್ಬೋದಲ್ಲ ಆ ಬಿಸ್ನೆಸ್ಸನ್ನು. ಓಕೆ, I hope ನನಗೆ ಅಂದರೆ ಬೇರೆಯವ್ರಿಗೆ ನಾಲ್ಕು ಜನಕ್ಕೆ ಹೆಲ್ಪ್ ಆಗುವಂಥ ಇದು ಮೀನ್ಸ್ ಇದ್ದರೆ ನಾವು ಮಾಡೋಣ. ಅದನ್ನು ನಮಗೆ ಏನಾಗುತ್ತೆ ಅಂತ ನನ್ನ ಹತ್ರ ಅಂತ ಹಣ ಇರೋದಿಲ್ಲ, ನಾವು ಬೇರೆ ಟೈಪಲ್ಲೂ ನಾವು ಕಸ್ಟಮೈಸ್ ಮಾಡಿ ಕೊಡುವ. ಓಕೆ, then ಏನಂದರೆ ಕೆನರಾ ಬ್ಯಾಂಕಲ್ಲಿ ಎಲ್ಲರಿಗೂ ನಿಮಗೆ ಒಂದು ಬೆನಿಫಿಟ್ಸ್ ಆದ ಒಂದು ಮಾಹಿತಿ ಇದೆ, ಪರ್ಪಸ್ ಲೇಡೀಸಿಗೆ ಅಂತ ನಾನು ತಮ್ಲೈನಲ್ಲೂ ಸೊ ಮೆನ್ಷನ್ ಮಾಡಿದ್ದೀನಿ. ತಮ್ಲೈನಲ್ಲಿ ಏನಪ್ಪ ಪರ್ಪಸ್ ಮಹಿಳೆಗೆ ಅಂತ ನೀವು ಅನ್ಕೋಬೋದು. ಏನಂತ ಹೇಳಿದರೆ ಅದರಲ್ಲಿ ರೂಬಿ ಅಂತ ಹೇಳಿ ಒಂದು ರೋಸಿ ರೂಬಿ ಅಂತ ಹೇಳಿ ನಿಮಗೆ ಇದು ಇದೆ ಅಂತ ಅಕೌಂಟ್ ಇದೆ, ಅದೇ ಪರ್ಪಸ್ ಅದೇ ಅಕೌಂಟಲ್ಲಿ. ಸೊ ನೀವು ಹೋಗಿ ವಿಚಾರಿಸಿದ್ರೆ ಅವರು ಕೆನರಾ ಬ್ಯಾಂಕ್ನವರು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಏನಂತ ಹೇಳಿದರೆ ಅಪ್ ಟು ನಿಮಗೆ ಲಾಕರ್ ಸಿಸ್ಟಮ್. ಏನಂದರೆ ಲಾಕರ್ ಸಿಸ್ಟಮ್ ಅಂದರೆ ಏನಂದರೆ, ಸಪೋಸ್ ನೀವೇನಾದರೂ ನಿಮ್ಮ ಗೋಲ್ಡನ್ನು ತೆಕ್ಕೊಂಡೋಗಿ ನೀವೇನಾದರೂ ಇದರಲ್ಲಿ ಇಡ್ಲಿಕ್ಕೆ ಹೋದರೆ, ಸಪೋಸ್ ಅಂದರೆ ಬ್ಯಾಂಕಲ್ಲಿ ಇಡ್ಲಿಕ್ಕೆ ಹೋದರೆ ಆ ಬ್ಯಾಂಕ್ ಇದು ಕೇಳುತ್ತೆ, ನಿಮಗೆ ಅಮೌಂಟ್ ಕೇಳುತ್ತೆ. ಎಕ್ಸ್ಕ್ಯೂಸ್ ಮೀ, ಬ್ಯಾಂಕಲ್ಲಿ ಅಮೌಂಟ್ ಕೇಳುತ್ತೆ. ಏನಪ್ಪ ಅಮೌಂಟು ಅಂದರೆ, ನೀವು ಗೋಲ್ಡ್ ಇಡುವ ಇದಕ್ಕೆ ಅಮೌಂಟ್ ಕೊಡಿ. ನಾವು ಗೋಲ್ಡ್ ಫ್ಲೆಚ್ ಇಟ್ಟರು ಅಮೌಂಟ್ ಇಂಟ್ರೆಸ್ಟ್ ಕಟ್ಟಲೇಬೇಕು. ನಮ್ಮ ಗೋಲ್ಡನ್ನು ನಾವು ನೀಟಾಗಿ ಕಾಪಾಡ್ಕೊಳ್ಳೋಕ್ಕೂ ನಮ್ಮ ಅಮೌಂಟನ್ನು ನಾವು ಪೇ ಮಾಡಬೇಕಾಗಿದೆ. ಓಕೆ, ಅಲ್ಲಿ ನಿಮಗೆ ಲಾಕರ್ ಸಿಸ್ಟಮ್ ಪರ್ಪಸ್ ಲೇಡೀಸ್ಗೆ ರೂಬಿ ಅಂತ ಹೇಳಿ ಅಕೌಂಟ್ ಓಪನ್ ಮಾಡಿದರೆ, Ruby some three account is there. ಮೂರಲ್ಲಿ ಯಾವುದಾದ್ರೂ ಒಂದನ್ನು ಅಕೌಂಟ್ ಓಪನ್ ಮಾಡಿದರೂ ಕೂಡ ನಿಮಗೆ ಆ ಲಾಕರ್ ಸಿಸ್ಟಮ್ ಫ್ರೀ ಆಗಿರುತ್ತೆ. ಎಷ್ಟು ಗೋಲ್ಡ್ ಕೂಡ ನೀವು ಇಡ್ಬೋದು, ಫ್ರೀ ಸಿಸ್ಟಮ್ಸ್ ಇರುತ್ತೆ. ಸೆಕೆಂಡ್ ಒನ್ ಬಂದು ನಿಮಗೆ up to 40 to 70%, 40 to 70% cancer ಪೇಷಂಟಿಗೆ. ಇದು ಏನಂದರೆ ತುಂಬ ಇಂಪಾರ್ಟೆಂಟ್. ಈಗ ಯಾರಿಗೆ ನಿಮ್ಗೆ ಹೇಳಿ, ಯಾರಿಗಿಲ್ಲ ಹೇಳಿ ನೀವು ಕ್ಯಾನ್ಸರ್? ಇವತ್ತು ಚೆನ್ನಾಗಿರ್ತಾರೆ, ನಾಳೆ ಹೋಗಿ ಟೆಸ್ಟ್ ಮಾಡೋಷ್ಟಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ ಇದೆ, ಹೆಡ್ ಕ್ಯಾನ್ಸರ್ ಇದೆ. ಲೇಡೀಸಿಗಂತೂ ಆಲ್ಮೋಸ್ಟ್ ಅಲ್ಲಿ ಯಾವುದ್ರಲ್ಲಿ ಕ್ಯಾನ್ಸರ್ ಬರುತ್ತೆ ಅಂತ ಹೇಳೋಕ್ಕೆ ಆಗ್ತಾಯಿಲ್ಲ. ಅಂಥದ್ದೊಂದು ಕ್ಯಾನ್ಸರ್ ಬಂದಿದೆ. ಆ ಕ್ಯಾನ್ಸರನ್ನು ನಾವು ತಡೆಗಟ್ಟಬೇಕು, ನಾವು ಹೋರಾಡಬೇಕು, ನಾವೆಲ್ಲ ಟ್ರೈ ಮಾಡಲೇಬೇಕು. ಹಾಗೋಸ್ಕರ ಕೆನರಾ ಬ್ಯಾಂಕ್ ಒಂದು ಹೆಲ್ಪ್ ಇದು ಮಾಡಿದೆ. ಅದು ರೂಬಿ ಅಕೌಂಟ್ ಮಾಡಿದವರಿಗೆ up to 40 to 70%, ಎಷ್ಟು? 40 to 70% ನಮಗೆ ಕೊಡ್ತಾ ಇದೆ. ಅದನ್ನು ನಾವೇನು ಮಾಡಬೇಕು? ಎನ್ಕ್ರೀಸ್ ಮಾಡ್ಕೋಬೇಕು. ಆ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ನಮಗೆ ಒಳ್ಳೆ ಟೈಮ್ಸ್ ಇದು. ಅದಕ್ಕೆ ನೀವು ಹೋಗಿ ಓಪನ್ ಮಾಡಿ. ಮತ್ತು ಇನ್ನೊಂದಂದರೆ, 0 ಟು ನಿಮಗೆ 1 ಲ್ಯಾಕ್ವರೆಗೂ ಅಂಥದ್ದು ಅಮೌಂಟನ್ನು ATMಲ್ಲಿ ವಿಡ್ರಾಲ್ ಮಾಡ್ಬೋದು. ಅದು ಇನ್ನೊಂದು ಸೆಕೆಂಡ್ ಬೆನಿಫಿಟ್ಸ್. ಅದು then your choice, you have take then, no not take then, your choice. But ಅದು ಕೂಡ ನಿಮಗೆ ಆಫರ್ ಇದೆ. ನೀವು ಹೋಗಿ ಏನೇ ಬೇಕಿದ್ದರೂ ಕೆನರಾ ಬ್ಯಾಂಕಲ್ಲಿ ವಿಚಾರಿಸಿ, ನಿಮ್ಗೆ ಏನಾದರೂ ಬೆನಿಫಿಟ್ಸ್ ಇದ್ದರೆ ನೀವು ಅದನ್ನು ಇದು ಮಾಡಿ. ನನ್ನ ಏನು ಕೊಟ್ಟ ಮಾಹಿತಿ ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನದೇನಾದರೂ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಎಲ್ಲಿ ಮಿಸ್ಟೇಕ್ ಆಗಿದೆ, ಎಲ್ಲೆಲ್ಲಿ ಏನಾಗಿದೆ. ಸೊ ನಿಮ್ಗಳಿಗೆ ಮಾಹಿತಿ ಗೊತ್ತಿದ್ದರೆ ಅದು ನನ್ನ ಹತ್ರ ಶೇರ್ ಮಾಡಿ ಅಂತ ಹೇಳಿ, ನನ್ನ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ thank you for all of you watching my videos. Thank you.